ಫ್ಯಾಮಿಲಿ ಕೋರ್ಟ್ ಮೆಟ್ಟಿಲೇರಿದ್ಯಾಕೆ DarlingKrishna MilanaNagaraj? DarlingKrishna family ಕೋರ್ಟ್ಗೆ ಹೋಗಿದ್ಯಾಕೆ? ಕನ್ನಡ ಸಿನಿಮಾ ರಂಗದ ಮುದ್ದಾದ ಸ್ಟಾರ್ ಜೋಡಿ ಕುಟುಂಬದಲ್ಲಿ ಎಲ್ಲವೂ ಸರಿಯಾಗಿದೆ ಅಲ್ವಾ? ಇತ್ತೀಚಿನ ದಿನಗಳಲ್ಲಿ ಸೆಲೆಬ್ರಿಟಿ ಡಿವೋರ್ಸ್ ಕಾಮನ್ ಆಗ್ಬಿಟ್ಟಿದೆ. ಯಾರಾದರೂ ಫೋಟೋ ಡಿಲೀಟ್ ಮಾಡಿದ್ರೆ, ಕೋರ್ಟ್ನಲ್ಲಿ ಕಾಣಿಸ್ಕೊಂಡ್ರೆ ಫ್ಯಾನ್ಸ್ಗೆ ಆತಂಕ ಆಗುತ್ತೆ. ಇತ್ತೀಚೆಗೆ ಡಾರ್ಲಿಂಗ್ ಕೃಷ್ಣ ಹಾಗೂ ಮಿಲನಾ ನಾಗರಾಜ್ ಕೂಡ ಫ್ಯಾಮಿಲಿ ಕೋರ್ಟ್ನಲ್ಲಿ ಕಾಣಿಸ್ಕೊಂಡ್ರು. ಯಾಕೆ ಅಂತ ಗೊತ್ತಾ? ಕಾರಣ ಏನಿರಬಹುದು? ಕೋರ್ಟ್ನಲ್ಲಿ ಡಾರ್ಲಿಂಗ್ ಜೋಡಿ ಕಾಣಿಸ್ಕೊಂಡಿದ್ದನ್ನ ನೋಡಿ ಅಚ್ಚರಿಯಾಗೋದು ಸಹಜ. ಅಷ್ಟಕ್ಕೂ ಇವರ ಮಧ್ಯೆ ಏನಾಗಿದೆ? ಫ್ಯಾಮಿಲಿ ಕೋರ್ಟ್ಗೆ ಬಂದಿದ್ಯಾಕೆ? ಒಟ್ಟಿಗೆ ಸಿನಿಮಾ ಮಾಡಿ, ಪರಸ್ಪರ ಪ್ರೀತಿಸಿ, ಇಷ್ಟಪಟ್ಟು ಮದುವೆಯಾಗಿ ಒಟ್ಟಿಗೆ ಸಿನಿಮಾ ರಂಗದಲ್ಲಿ ಗೆದ್ದು ಬಂದ ಜೋಡಿ ಪ್ರೀತಿಯ ಮಗಳು ಪರಿಗೆ ಪೋಷಕರಾಗಿದ್ದಾರೆ. ಹಲವು ವರ್ಷಗಳ ಕಾಲ ಪರಸ್ಪರ ಪ್ರೀತಿ ಮಾಡ್ತಾ ಇದ್ದ ಅವರು 2001ರಲ್ಲಿ ಆಪ್ತರು ಸ್ನೇಹಿತರ ಮಧ್ಯೆ ಮದುವೆಯಾದರು. ಈ ದಂಪತಿಗೆ ಒಂದು ಮುದ್ದಾದ ಹೆಣ್ಣು ಮಗು ಕೂಡ ಇದೆ. ಮುದ್ದಾದ ಫ್ಯಾಮಿಲಿಗೆ ಏನಾಯಿತು ಅನ್ನುವಂಥ ಪ್ರಶ್ನೆ ಎದುರಾಗಿದೆ. ಇವರದ್ದು ಸ್ವೀಟ್ ಕ್ಯೂಟ್ ಫ್ಯಾಮಿಲಿ. ಅವರಿಬ್ಬರ ಸಂಸಾರದಲ್ಲಿ ಎಲ್ಲವೂ ಚೆನ್ನಾಗೇ ಇದೆ. ಒಂದ್ ಕಡೆ ಮಗಳ ಜವಾಬ್ದಾರಿ, ಸಿನಿಮಾ ಕೆಲಸ ಅಂತ ಈ ಜೋಡಿ ಫುಲ್ ಬ್ಯುಸಿ ಆಗಿದ್ದಾರೆ. ಆದ್ರೆ ದಿಢೀರಾಗಿ ಇವರು ಫ್ಯಾಮಿಲಿ ಕೋರ್ಟ್ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಈ ಜಾಗದಲ್ಲಿ ಯಾರೇ ಕಾಣಿಸಿದ್ರು ಶಾಕ್ ಆಗೋದು ಸಹಜ. ಫ್ಯಾಮಿಲಿ ಕೋರ್ಟ್ ಅಂದಾಗ್ಲೇ ಡಿವೋರ್ಸ್ ನೆನಪಾಗತ್ತೆ. ಇವರು ಈಗ ಫ್ಯಾಮಿಲಿ ಕೋರ್ಟ್ ಮೆಟ್ಟಿಲೇರಲು ಕಾರಣ ಏನು? ವಿಚ್ಛೇದನದ ಬಗ್ಗೆ ಏನಾದರೂ ಸುದ್ದಿ ಇದೆಯಾ? ಹೀಗೆ ಒಟ್ಟಿಗೆ ಬಂದಿದ್ಯಾಕೆ? ಅವರ ಮಧ್ಯೆ ಏನಾಗಿದೆ? ನಟ ಕೃಷ್ಣ ಮಾಸ್ಕ್ ಧರಿಸಿ ಫ್ಯಾಮಿಲಿ ಕೋರ್ಟ್ನಲ್ಲಿ ಕಾಣಿಸಿಕೊಂಡಿರುವ ಫೋಟೋ ಲಭ್ಯವಾಗಿದೆ. ಗುರುತು ಮರೆಮಾಚಿ ಮಾಸ್ಕ್ ಧರಿಸಿದ್ರೂ ಕೂಡ ನಟನ ಪರಿಚಯ ಸಿಕ್ಕಿದೆ. ಅಂದಹಾಗೆ ಡಾರ್ಲಿಂಗ್ ಕೃಷ್ಣ ಅವರು ಫ್ಯಾಮಿಲಿ ಕೋರ್ಟ್ನಲ್ಲಿ ಕಾಣಿಸ್ಕೊಂಡಿರೋದು ಅವರ ಮುಂಬರುವ ಒಂದು ಸಿನಿಮಾದ ಸಲುವಾಗಿ ಅನ್ನೋದು ಸದ್ಯದ ಸುದ್ದಿ. ನಟನಾಗಿ ಮಾತ್ರವಲ್ಲದೆ ನಿರ್ದೇಶಕನಾಗಿ ಕೂಡ ಡಾರ್ಲಿಂಗ್ ಕೃಷ್ಣ ಕನ್ನಡಿಗರಿಂದ ಅಪಾರ ಪ್ರೀತಿ ಗಳಿಸಿದ್ದಾರೆ. ಲವ್ ಮಾಕ್ಟೇಲ್, ಲವ್ ಮಾಕ್ಟೇಲ್ 2 ಸಿನಿಮಾಗಳನ್ನ ನಿರ್ದೇಶಿಸಿ ಅವರು ಡೈರೆಕ್ಟರ್ ಕ್ಯಾಪ್ಗೆ ಫಿಟ್ ಎನ್ಸ್ಕೊಂಡಿದ್ದಾರೆ. ಈಗ ಅವರ ನಿರ್ದೇಶನದಲ್ಲಿ ಲವ್ ಮಾಕ್ಟೇಲ್ 3 ಸಿನಿಮಾ ಕೂಡ ಸಿದ್ಧವಾಗ್ತಾ ಇದೆ. ಈ ಚಿತ್ರದಲ್ಲಿ ಫ್ಯಾಮಿಲಿ ಕೋರ್ಟ್ ದೃಶ್ಯಗಳು ಇರಲಿವೆ. ಈಗಾಗಲೇ ಮೊದಲ ಸಿನಿಮಾಗಳನ್ನ ನೋಡಿದಂತೆ ಇದು ದಂಪತಿಗಳ ನಡುವಿನ ಸಿನಿಮಾ, ವೈವಾಹಿಕ ಜೀವನವನ್ನ ಫೋಕಸ್ ಮಾಡಿರೋ ಮೂವಿ. ಹಾಗಾಗಿ ಫ್ಯಾಮಿಲಿ ಕೋರ್ಟ್ ಹೇಗಿರುತ್ತೆ ಎಂಬುದನ್ನ ನೋಡಲು ಡಾರ್ಲಿಂಗ್ ಕೃಷ್ಣ ಅಲ್ಲಿಗೆ ತೆರಳಿದ್ದಾರೆ ಎಂಬ ಮಾಹಿತಿ ಇದೆ. ಲವ್ ಮಾಕ್ಟೇಲ್ ಮತ್ತು ಲವ್ ಮಾಕ್ಟೇಲ್ 2 ಸಿನಿಮಾಗಳು ಹಿಟ್ ಆಗಿದ್ವು. ಈ ಸಿನಿಮಾಗಳಿಗೆ ಡಾರ್ಲಿಂಗ್ ಕೃಷ್ಣ ಮತ್ತು ಮಿಲನಾ ನಾಗರಾಜ್ ಅವರೇ ಬಂಡವಾಳ ಹೂಡಿದ್ರು. ಮುಂದಿನ ಸಿನಿಮಾ ಕಥೆ, ಪಾತ್ರದ ಬಗ್ಗೆ ಹೆಚ್ಚು ಕುತೂಹಲ ಇರುವಾಗಲೇ ನಟನ ಈ ಭೇಟಿ ಮತ್ತಷ್ಟು ಕುತೂಹಲ ಕೆರಳಿಸಿದೆ.